ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ, ಏನು ಗೈಡೆನ್ಸ್ ಕೊಡಬೇಕು ಅಂತಿದ್ದಾರೆ ದೇವರು, God, goddess, angels, Baba. Okay Baba, please guide. Time, okay, waiting, cycles, moments. ಯಾರೋ ಟೈಮಿಗೆ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನಕ್ಕೆ? Escaping, okay, avoiding, blocking, pushing away. ಸರೋ ಯಾರೋ ಎಸ್ಕೇಪ್ ಆಗೋಕ್ಕೆ ಎಸ್ಕೇಪಿಂಗ್ ಅಂತ ಬರ್ತದೆ. ಸೊ ಕಾಯ್ತಾ ಇದ್ದಾರಂತೆ, ಟೈಮ್ ಕ ನೋಡ್ತಾ ಇದ್ದಾರಂತೆ, ಹೆಂಗೆ ಎಸ್ಕೇಪ್ ಆಗಲಿ ನಾನು ಅಂತ. Heart fog, okay, mixed signal ಕೊಡ್ತಿದ್ದಾರೆ, ಬ್ಲಾಕ್ಡ್ ಎಮೋಷನ್ಸ್, ಮೆಸ್ಟಪ್, ಏನೋ ಮೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಯಾರೋ. ಓಕೆ, ಸೊ ಅವ್ರಿಗೆ ನನಗೆ ಕಾಣ್ತಾ ಇರೋದು ಅನ್ನೆಸೆಸರಿಯಾಗಿ ಏನೋ ತೊಂದರೆ ಮಾಡ್ಕೊಂಡಿದ್ದಾರೆ. ಓಕೆನಾ? ಸೊ ಇದು ನಿಮ್ಮ ನಿಮ್ಮ ಫ್ಯಾಮಿಲೀಲಿ ಇರ್ಬೋದು ಅಥವಾ ನಿಮ್ಮ ಆಫೀಸ್ ಕಲ್ಚರ್ ಎಲ್ಲರೂ ಇರ್ಬೋದು. ಓಕೆ, ಸೊ ನಿಮಗೆ ಗೊತ್ತಾಗುತ್ತೆ ಯಾರ ಎನರ್ಜಿ ಇದು ಅಂತ. ನಿಮ್ಮ ಎನರ್ಜಿ ಅಲ್ಲ ಅಷ್ಟಂತೂ ಹೇಳ್ಬೋದು ನಾನು. ಸೊ ಹ್ಞೂ ಏನು ಮಾಡಿದ್ದಾರೆ, ಲೈಕ್ ಏನೋ ಒಂದು ಸಿಚುಯೇಷನ್ ಅವ್ರಾಗವರೇ ಮಾಡಿಕೊಂಡು ಮೆಸ್ಸಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮೆಸ್ಸಪ್ ಅಂದರೆ ಬ್ಲಾಕ್ಡ್ ಎಮೋಷನ್ಸ್ ಬರ್ತದೆ, ಮೆಸ್ಟಪ್ ಮೆಸ್ಟಪ್. ಸೊ ಇವಾಗೆಲ್ಲ ಆಯಿತು, ಇವಾಗ ಎಸ್ಕೇಪ್ ಹೆಂಗಾಗಲಿ, ಇಲ್ಲಿಂದ ಹೆಂಗೆ ಬಿಡಿಸ್ಕೊಂಡು ಹೋಗಲಿ ಅಂತ ಯೋಚನೆ ಮಾಡ್ತಾ ಇದ್ದಾರಂತೆ. ಓಕೆ, what else ಬಾಬಾ, ಏನು ಮೆಸ್ಸಪ್ ಮಾಡಿದ್ದಾರೆ ನೋಡೋಣ ಇಲ್ಲಿ. ಬಾಬಾ please guide. Commitment, ಹಾಂ, so marriage promises fidelity. So ಯಾರೋ ನಿಮಗೆ ಗೊತ್ತಾಗತ್ತೆ ಯಾರು ವಿಷಯ ಇದು ಅಂತ. ಸೊ ಇದು ಯಾರ್ದೋ ಎನರ್ಜಿ ಹೆಂಗೆ ಪಿಕ್ ಆಗುತ್ತೆ ಅಂದರೆ, ಐದರ್ ನಿಮ್ಮ ಲೈಫಲ್ಲಿ ಯಾರಿಗಾರು ಇರ್ಬೋದು, ಅಥವಾ ನೀವು ಯಾರ್ದಾದ್ರೂ ವಿಷಯ ತಿಳ್ ಕೇಳಿರ್ಬೋದು, ಈ ಥರ ಇದೆ ಅವ್ರ ಲೈಫಲ್ಲಿ ಈ ಥರ ನಡೀತಿದೆ ಅಂತ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಆ ಅವ್ರದ್ದು ಎನರ್ಜಿ ಪಿಕ್ ಆಗ್ತಾ ಇದೆ ಇದು. ಸೊ ಶೇರ್ ಮಾಡಿ ಆದಷ್ಟು ಜನಗಳಿಗೆ, ಓಕೆನಾ? ಯಾರ್ದು ಎನರ್ಜಿ ಇರುತ್ತೆ ಅವ್ರಿಗೆ ಗೊತ್ತಾಗುತ್ತೆ. ಓಕೆ, ಹ್ಞೂ okay, so commitment, okay. So ಇಲ್ಲಿ ಕ್ಲಿಯರ್ ಇದೆ, ಇಲ್ಲಿ ಏನು ಕಾರ್ಡ್ಸ್ ಬರುತ್ತೆ ನಾನು ಅದನ್ನೇ ಹೇಳೋದು, ಆಯಿತಾ? ಸೊ ನಾನೇನೋ ಹೇಳ್ತಾ ಇಲ್ಲ. ಸೊ ಇಲ್ಲಿ ಟೈಮ್ ಅಂತ ಕಾಯ್ತಾ ಇದ್ದಾರಂತೆ. ಹ್ಞೂ ಯಾಕೆ ಅಂತಂದರೆ ಎಸ್ಕೇಪ್ ಆಗೋಕ್ಕೆ ಏನೋ ಮೆಸ್ಸಪ್ ಅಂತ ಬರ್ತಾ ಇದೆ, ಏನೋ ಮಾಡಿದ್ದಾರೆ ಆಯಿತಾ, ಅದರಿಂದ ಎಸ್ಕೇಪ್ ಆಗೋದಕ್ಕೋಸ್ಕರ ನೋಡ್ತಿದ್ದಾರೆ. ಇಲ್ಲಿ ಕಮಿಟ್ಮೆಂಟ್ ಅಂತ ಬಂದಿದೆ. ಸೊ ಇಲ್ಲಿ ಬರ್ತಿರೋ ಇವರು ಈ ಟೈಮ್ ಅಂತ ಕಾಯ್ತಾ ಇರೋರು ದೇವರ್ ಕಮಿಟೆಡ್ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೇನೋ ಮೆಸ್ಸಪ್ ಮಾಡಿ ಎಸ್ಕೇಪ್ ಆಗಕ್ಕೆ ನೋಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. What is ಬಾಬಾ? ಹ್ಞೂ ಇಲ್ಲಿ ನೋಡಿ, healing. Hmm so releasing, purifying, cleansing is required ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಎಸ್ಕೇಪಿಂಗ್ ಯಾತಕ್ಕೆ ಅಂತಂದರೆ ಈ ಯಾತಕ್ಕೆ ಅಂತಂದರೆ ಸೊ ಜಸ್ಟ್ ಟು ರಿಲೀಸ್, ಈ ಕಮಿಟ್ಮೆಂಟ್ ಏನಿತ್ತು ಅದನ್ನು ರಿಲೀಸ್ ಮಾಡೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಓಕೆ, what else ನೋಡೋಣ. ಲಾಂಗಿಂಗ್, ಓಕೆನಾ? ಅವು longing, craving, aching, wanting. So ಏನೋ ಮಿಕ್ಸ್ಡ್ ನೋಡಿ, ಇದು ಮೆಸ್ಡಪ್ ಅಂತ ಬಂತು, ಇದ್ರ ಕೆಳಕ್ಕೆ ಈ ಕಾರ್ಡ್ ಬಂದಿದೆ. ಸೊ ಹೇಗೆ ಅಂದರೆ ಏನೋ ಬ್ಲಾಕ್ಡ್ ಎಮೋಷನ್ಸಿಂದ ಏನೋ ಅವ್ರ ಅವ್ರಿಗೆ ಏನೋ ಒಂದು ಲಾಂಗಿಂಗ್ ಆಯ್ತಂತೆ, ಅಂದರೆ ಏನೋ ಒಂದು ಇಚ್ಛೆ ಆಯಿತಾ, ಅದರಿಂದ ಏನೋ ಮೆಸ್ಸಪ್ ಆಯಿತು ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಬೇರೆ ಡೆಕ್ಕಿಂತ ತೆಗಿಯೋಣ ಇರಿ, ಇದು ಯಾರ ಎನರ್ಜಿ ಗೊತ್ತಾಗತ್ತೆ ಇವಾಗ. Yes Baba, who is this Baba? Who is this? What, whose energy is this Baba? Please clarify. <laughs> Broken mirrors, ಹ್ಞೂ ಓಕೆನಾ? Addictions, roller coaster, toxic connection. ನೋಡಿ, ಇದು ಟೈಮ್ ಅಂತ ಬಂತಾ, ಕಾಯ್ತಾ ಇದ್ದಾರೆ ಟೈಮ್ಗೆ ಅಂತ. ಕಮಿಟ್ಮೆಂಟ್ ನಿಮಗೆ ಗೊತ್ತಾಗುತ್ತೆ, ಇದು ಯಾರ್ದೋ ಸ್ಟೋರಿ ಇರುತ್ತೆ, ಶೇರ್ ಮಾಡಿ ಅವ್ರಿಗೆ ಗೊತ್ತಾಗುತ್ತೆ ಯಾರಿಗೆ ಯಾರ್ದಿದು ಅಂತ, ಅರ್ಥ ಆಯ್ತಾ? ಸೊ ಇಲ್ಲಿ ಬ್ರೋಕನ್ ಮಿರರ್ಸ್ ಅಂತ ಬರ್ತಾ ಇದೆ. ಸೊ ಅಲ್ಲಿ ಏನಂದರೆ ಟಾಕ್ಸಿಕ್ ಕನೆಕ್ಷನ್ನಿಂದ ಏನೋ ಲಾಂಗಿಂಗ್ ಆಯಿತು ಅಂದರೆ ಏನೋ ಒಂದು ಇಚ್ಛೆ, ಕ್ರೇವಿಂಗ್ ಆಯಿತಾ. ಇಲ್ಲಿ ನೋಡಿ ಗೊತ್ತಾಗುತ್ತೆ ನಿಮಗೆ ಏನು ಕ್ರೇವಿಂಗ್ ಅಂತ. ಸೊ ಹಾಗಾಗಿ ಏನಾಯಿತು, ಅವರು ಮನಸ್ಸು ಒಡೀತು ಅಂತ ತೋರಿಸ್ತಾ ಇದ್ದಾರೆ. ಹ್ಞೂ ಓಕೆ, what else ನೋಡೋಣ. ಓಕೆ ಓಕೆ ಇಲ್ಲಿ ನೋಡು, ಅದೇ ಬೀಳ್ತಾ ಇದೆ ಕಾರ್ಡು, ಡಬಲ್ ಲೈಫ್ ಅಂತೆ. ಹ್ಞೂ liar, deception in another relationship. Okay, so ಇಲ್ಲಿ ಏನು ತೋರಿಸ್ತಾ ಇದ್ದಾರೆ, ಅವ್ರಿಗೆ ಅವರು ಒಂದು ಸುಳ್ಳು ಪ್ರಪಂಚ ಕ್ರಿಯೇಟ್ ಮಾಡಿಕೊಂಡು ಅವ್ರಿಗೇನೋ ಒಂದು ಲಾಂಗಿಂಗ್ ಆಯ್ತಂತಂದರೆ ಏನೋ ಒಂದು ಇಚ್ಛೆ ಬಂತು ಒಂದು ಟೈಮಲ್ಲಿ. ಸೊ ಕಮಿಟೆಡ್ ಆಗಿದ್ರು ಕೂಡ ಲೈಕ್ ಇನ್ ಬೇರೆ ಇನ್ನೊಂದು ರಿಲೇಷನ್ಶಿಪ್ ಶಿಪ್ಪಲ್ಲಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? ಸೊ ಹಾಗಾಗಿ ಅಡಿಕ್ಷನ್ಸ್ ಅಂತ ಬರ್ತಾ ಇದೆ ಇಲ್ಲಿ, ಅಡಿಕ್ಷನ್ಸ್. ಓಕೆ, ಸೊ ಹಾಗಾಗಿ ಟಾಕ್ಸಿಕ್ ಕನೆಕ್ಷನ್, ಅಡಿಕ್ಷನ್ ಅಂತ ಬರ್ತಾ ಇದೆ. ಸೊ ಹಾಗಾಗಿ ಇವಾಗ ಏನಂದರೆ ಎಸ್ಕೇಪ್ ಆಗಬೇಕು ಅಂತ. ಓಕೆನಾ? ಹ್ಞೂ ನೋಡೋಣ ಇರಿ ಇನ್ನೇನು ಹೇಳ್ತಾರೆ ಬಾಬಾ. I want one more card from this pictures. ಇವಾಗ ಏನಾಗಿದೆ, ಈ ಥರ regrets, okay, regrets, reminiscing reminiscing and missing you. ಯೋಚನೆ ಮಾಡ್ತಾ ಇದ್ದಾರಂತೆ, ಫೋಟೋ ಎಲ್ಲ ಇಟ್ಕೊಂಡು ಲೈಕ್ ಈ ಥರ ಆಗೋಯ್ತಲ್ಲ, ಹೆಂಗೆ ಏನು ಮಾಡೋದು ಅಂತ. ಇದು ಡಬಲ್ ಲೈಫ್ ಅಂತ ಬಂತಲ್ವಾ. ಈಗ ಯೋಚನೆ ಮಾಡ್ತಿರೋದು ಏನು ಅಂದರೆ ಕಮಿಟ್ಮೆಂಟ್ ಅಂತ ಬಂತು ನೋಡಿ. ಸೊ ಇಲ್ಲಿ ಎರಡು ಪಿಕ್ಚರ್ ಬರ್ತಾ ಇದೆ. ಹ್ಞೂ ಇವಾಗ ಕಮಿಟ್ ಆಗಿದ್ದೆ ಆ ಮ್ಯಾರೇಜ್ ಅಂತ ಇದ್ರೂ ಕೂಡ ನಾ ಸೊ ಇನ್ ಅನದರ್ ರಿಲೇಷನ್ಶಿಪ್ ಅಂತ ಬರ್ತಾ ಇದೆ ಆಯಿತಾ. ಏನೋ ಒಂದು ವಾಂಟಿಂಗ್ ಬಂದ್ಬಿಡ್ತು. ಸೊ ಈಗ ಏನೋ ಅಂತೂ ಮಿಸ್ ಮೆಸ್ಟಪ್ ಅಂತ ಬರ್ತಾ ಇದೆ. ಏನಂದರೆ ಸೊ ಇವಾಗ ಮಿಸ್ಸಿಂಗ್ ಅಂತ ಬರ್ತಾ ಮಿಸ್ಸಿಂಗ್ ಅಂತ ಹೇಳ್ತಾ ಇದ್ದಾರೆ. ಏನು ಇವಾಗ ಮೋ ರಿಯಲೈಸ್ ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಹ್ಞೂ ಓಕೆ, ನೋಡೋಣ ಇರಿ ಇನ್ನೇನಿದೆ ಅಂತ. ಸೊ ಇದು ಹಳೇದು ಕತೆ ಆಯಿತಾ. ಇವಾಗ ಏನು ಹೇಳ್ತಾರೆ ನೋಡೋಣ. ಇವಾಗ ಏನು ಅಡ್ವೈಸ್ ಕೊಡ್ತಾರೆ ಬಾಬಾ, ಅಥವಾ ಇವಾಗ ಪರಿಸ್ಥಿತಿ ಏನಾಗ್ತಾ ಇದೆ ಅಂತ, ಮುಂದಕ್ಕೆ ಹೇಗಾಗತ್ತೆ ಏನು. ಎಸ್ ಬಾಬಾ, ಮುಂದಕ್ಕೆ ಏನಾಗತ್ತೆ ಅಂತ ಹೇಳದ್ನಾ? ಇದು ನೋಡಿ, ಕಾರ್ಮಿಕ್ ಲೆಸನ್ ಆಯ್ತಾ? ಹ್ಮ್ There are karmic lessons in relationships that need to be learned. ಒಂದೊಂದ್ಸಲ ನಾವು ಕ್ಲಿಯರ್ ಹೇಳ್ತೀವಲ್ವಾ, ಯಾರಿಗೂ ತೊಂದರೆ ಕೊಡಬಾರ್ದು, ನೋವು ಕೊಡಬಾರ್ದು, ಬೇಜಾರು ಮಾಡಬಾರ್ದು, ಪರ್ಪಸಾಗಿ ಮಾಡ್ತಾರೆ. ಅವಾಗ ಗೊತ್ತಿದ್ರೂ ಮಾಡ್ತಾರೆ, ನೋವು ಕೊಡ್ತಾರೆ, ಆಯಿತಾ? ಹಿಂಸೆಗೆ ಆಗತ್ತೆ, ಏನೆಲ್ಲ ಆಗಿರುತ್ತೆ. ಇಲ್ಲಿ ಕಾಣ್ತಾ ಇರೋದು ನನಗೆ. ಸೊ ನೀ ಯಾರೋ ನಿಮ್ಮ ಲೈಫಲ್ಲಿ ಇದು ಅದೇ ಹೇಳಿದ್ನಲ್ಲ, ನೀವು ಶೇರ್ ಮಾಡ್ಕೊಳ್ಳಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಸೊ ಅವ್ರಿಗೆ ಗೊತ್ತಾಗತ್ತೆ ಯಾರಿಗೆ ಅಂತ, ಆಯಿತಾ? ಅವ್ರಿಗೇನಾಗಿದೆ, ಅವ್ರ ಲೈಫಲ್ಲಿ ಅವು ಮ್ಯಾರೇಜ್ ಆಗಿದ್ರೂ ಕೂಡ ಸೊ ಪ್ರಾಮಿಸ್ ಬ್ರೇಕ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಇವಾಗ ಏನಾಗಿದೆ, ಈಗ ಅವ್ರಿಗೆ ಅರ್ಥ ಆಗ್ತಾ ಇದೆ. ಪಿಕ್ಚರ್ಸ್ ನೋಡಿ ನೋಡಿ ರಿಮಿನಿನ್ಸಿಂಗ್ ಅಂತ ಬರ್ತಾ ಇದೆ, ಅಂದರೆ ಯೋಚನೆ ಮಾಡ್ತಾ ಇದ್ದಾರೆ, ಮಿಸ್ ಮಾಡ್ತಾ ಇದ್ದಾರೆ, ಇನ್ ಅನದರ್ ರಿಲೇಷನ್ಶಿಪ್ ಹೋಗಬಾರ್ದಾಗಿತ್ತು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಹೆಂಗೆ ಎಸ್ಕೇಪ್ ಆಗೋದು ಅಂತಲೂ ಇವಾಗ ಯೋಚನೆ ಮಾಡ್ತಾ ಇದ್ದಾರಂತೆ, ಆಯಿತಾ? ಬಟ್ ಏನಾಗುತ್ತೆ, ನಾವು ತುಂಬ ಸಲ ಸಿಗ್ನಲ್ ಸಿಗುತ್ತೆ ದೇವರಿಂದ, ಹೇಳ್ತಾರೆ ಲೈಕ್ ಈ ಥರ ಮಾಡಬಾರ್ದು, ಹೀಗಿರಬೇಕು, ಹಾಗೆ ಅಂತೆಲ್ಲ ಬರುತ್ತೆ. ಯಾವಾಗ ಮನಸ್ಸು ಕೇಳೋದಿಲ್ಲ, ಕೇಳೋದಿಲ್ಲ, ಏನೋ ಒಂದು ರಾಂಗ್ ಡಿಸಿಷನ್ ತೊಗೊಂಡು ರಾಂಗ್ ಪಾತಲ್ಲಿ ಹೋದಾಗ ಏನಾಗತ್ತೆ, ಅದು ಯಾರಿಗೋ ತೊಂದರೆ ಆಗಿದೆ, ನೋವಾಗಿದೆ ಅಂದಾಗ ಅದು ನಾವೇನು ಕೊಡ್ತೀವಿ ಪ್ರಪಂಚಕ್ಕೆ ಅದೇ ನಮಗೆ ವಾಪಸ್ ಬರೋದು ಅಲ್ವಾ? ಸೊ ಇಲ್ಲೇನಾಗಿದೆ, ಯಾರಿಗೂ ಏನೋ ತೊಂದರೆ ಆಗಿರೋದು, ನೋವು ಕೊಟ್ಟಿರೋದು, ಆಯಿತಾ? ಸೊ ಅದಕ್ಕೆ ಹೇಳ್ತಾ ಇದ್ದಾರೆ ಮುಂದೆ ಏನು ಅಂತ ಹೇಳಿದೆ ನೋಡಿ. ಸೊ ಕಾರ್ಮಿಕ್ ಲೆಸನ್ನು ಅವ್ರಿಗೆ ಹಾರ್ಡ್ ವೇನಲ್ಲೇ ಕಲ್ತ್ಕೋಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. There are karmic lessons in relationships that need to be learned ಅಂತ ಹೇಳ್ತಾ ಇದ್ದಾರೆ. ಪಾಠ ಕಲಿಸ್ತೀನಿ, ಕಲೀಲಿಲ್ಲ ಅಂದರೆ ಪಾಠ ಕಲಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಬ್ಯಾಕ್ ಡೆಕ್ಕಲ್ಲಿ ನೋಡಿ ಇದಿದೆ, ಸ್ಪಿಲ್ the beans ಅಂತ ಹೇಳ್ತಾ ಇದ್ದಾರೆ. ಸ್ಪಿಲ್ the beans, okay, ಅಂದರೆ someone is about to reveal everything. So ಇಲ್ಲಿ ಏನು ನಡೀತು, ಏನಾಯಿತು ಅಂತ ಯಾರೋ ವಿಷಯ ಅಷ್ಟು ಹೇಳೋರಿದಾರಂತೆ. Okay, so no holds barred barred. Okay, so ಇದು ಗೊತ್ತಾಗತ್ತೆ, ವಿಷಯ ಸದ್ಯದಲ್ಲೇ ಗೊತ್ತಾಗತ್ತೆ ಅಂತ ಹೇಳ್ತಾ ಇದಾರಪ್ಪ. ಓಕೆನಾ? ಓಕೆ, ಸೊ ಇದಕ್ಕೆ ಒಂದು ಏಂಜಲ್ ಗೈಡೆನ್ಸ್ ನೋಡೋಣ ಏನಂತ. Baba, what else, what's your angel guidance for for this energy ನೋಡೋಣ.
ಸೊ ಇದೇನಾಗಿದೆ ಅಂತೆಲ್ಲ ರಿವೀಲ್ ಆಗುತ್ತೆ, ಓಕೆನಾ? ರಿವೀಲ್ ಆಗುತ್ತಂತೆ. So opportunity to forgive. So ನಿಮ್ಗೆ ಯಾರು ಬೇಜಾರು ಮಾಡಿದ್ರು, ಅನ್ಯಾಯ ಮಾಡಿದ್ರು, ಹ್ಞೂ ಕಮಿಟ್ಮೆಂಟ್ನ ಮುರಿದ್ರು, ಓಕೆ, ಇವಾಗ ಅದು ನಿಮಗೆ ರಿವೀಲ್ ಆಗುತ್ತೆ. ಸ್ಪಿಲ್ the beans, ಯಾರೋ ಯಾರೋ ಕಡೆಯಿಂದ ನಿಮಗೆ ವಿಷಯ ತಿಳಿಯತ್ತೆ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಸೊ ವಿಷಯ ತಿಳಿಯತ್ತೆ, ಈ ಥರ ಇದೆ, ಹೀಗಾಗಿದೆ ಅಂತ ಎಲ್ಲ. ಸೊ ಅವಾಗ ಕಾರ್ಮಿಕ್ ಲೆಸನ್, ಅವ್ರು ನಿಮಗೆ ಅನ್ಯಾಯ ಮಾಡಿದ್ದು ಅವರು ಅವ್ರ ಪಾಠ ಕಲ್ತ್ಕೋತಾರೆ, ಕಾರ್ಮಿಕ್ ಪಾಠ ಏನು. ಸೊ ಈ ಹಾರ್ಡ್ ವೇನಲ್ಲಿ ಕಲಿತಾರ ಇದ್ರಲ್ಲಿ. ಇವಾಗ ಇಲ್ಲಿ ಕ ತೋರಿಸ್ತಾ ಇರೋದು ದೇವರು, ಇದು it will be in hard way ಅಂತಾನೆ, ಓಕೆನಾ? ತುಂಬ ಡಿಫಿಕಲ್ಟ್ ಇರುತ್ತೆ ಲೆಸನ್ ಅಂತ ನಾ ಹೇಳ್ತಾ ಇರೋದು, ಆಯಿತಾ? ಆ ಥರ ತೋರಿಸ್ತಾರಂತೆ. ಹ್ಞೂ ಜೊತೆಗೆ ಇವಾಗ ಇದು ಕಮಿಟ್ಮೆಂಟ್ ಯಾರು ಮುರಿದಿದ್ದಾರೆ, ಯಾರಿಗೆ ದುಃಖ ಆಗಿದೆ, ಯಾರಿಗೆ ಬೇಜಾರಾಗಿದೆ, ಅವ್ರಿಗೆ ತೋ ಹೇಳ್ತಾ ಇರೋದು ಇದು ಇದು ಟೈಮ್ ಅಂತೆ, like opportunity to forgive. Okay, so ಇದು this situations situation brings you the opportunity to heal. ನೋಡಿ ಇಲ್ಲೂ ಬಂತಾ ಹೀಲಿಂಗ್ ಅಂತ, ಓಕೆನಾ? ಸೊ ಓಕೆ, ಇದು ಹೇಳಬೇಕಂದ್ರೆ ಗೊತ್ತಾಗೂ ಇರ್ಬೋದು, ಲೈಕ್ ಈ ಥರ ಏನೋ ನಡೀತಾ ಇದೆ ಲೈಫಲ್ಲಿ ಅಂತ ಗೊತ್ತಾಗೂ ಇರ್ಬೋದು. ಅದರಿಂದ ನೀವು ನಿಮ್ಮನ್ನ ಮೇಲೆ ನೀವು ವರ್ಕ್ ಮಾಡಿಕೊಂಡು ಈ ನೋವಿಂದ ಆಚೆ ಬರಬೇಕು, ಇದೇ ಲೈಫಲ್ಲಿ ಈ ಥರ ಹಿಂಗೆ ಮುಳುಗಿದ್ರೆ ನನ್ನ ಲೈಫ್ ಏನು ಮುಂದೆ ವರಿಯಲ್ಲ ಅಂದ್ಕೊಂಡು ಹೀಲಾಗಿ ಆಚೆ ಬಂದಿದ್ದೀರಾ ಅಂತಲೂ ತೋರಿಸ್ತಾ ಇದ್ದಾರೆ, ಓಕೆನಾ? ಬಟ್ ಜೊತೆಗೆ ಫರ್ಗಿವ್ ಕೂಡ ಮಾಡಿದ್ದೀರಾ ಅಂತಲೂ ತೋರಿಸ್ತಾ ಇದ್ದಾರೆ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಯಾ ಏನು ಶಾಪ ಹಾಕೋದು ಆ ಥರ ಏನೂ ಮಾಡಿಲ್ಲ. ಸೊ you are ಫರ್ಗಿವನ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ನಿಮ್ಗಾಗಲೇ ಒಂದು ಇದ್ರ ಬಗ್ಗೆ ಒಂದು ಐಡಿಯಾ ಬಂದಿರ್ಬೋದು ನಿಮಗೆ ಅಂತಲೂ ಹೇಳ್ತಾ ಇದ್ದಾರೆ. ಸೊ ಇದೇನು ಹೇಳ್ತಾರೆ, the situation brings you the opportunity to heal, grow and release negative patterns. So ಹಳೆದನ್ನ ಯೋಚನೆ ಮಾಡಿಕೊಂಡು ಇದು ಮಾಡ್ಕೊಂಡು ದುಃಖ ಪಡೋದು ಬೇಡ, ಜಸ್ಟ್ ಹೀಲ್ ಆಗಿ ಆಚೆ ಬನ್ನಿ. ಪ್ರಪಂಚ ಇಷ್ಟು ಚೆನ್ನಾಗಿದೆ, ಒಂದೇ ಸಲ ಲೈಫ್ ಕೊಟ್ಟಿರೋದು ಈ ಥರ ಆಯ್ತಾ. ಸೊ ಅದನ್ನು ಹಾಳು ಮಾಡ್ಕೊಳ್ಬಾರ್ದು. ಯಾರೋ ಏನೋ ಮಾಡಿದ್ರು, ಅನ್ಯಾಯ ಮಾಡಿದ್ರು ಅಂತ ಹೀಲಾಗಿ ಆಚೆ ಬನ್ನಿ. ನಿಮ್ಗೇನಾದರೂ ಈ ಥರ ಸಿಚುಯೇಷನಲ್ಲಿ ಯಾರಾದ್ರು ಇದ್ದಾರೆ ಅಂತ ಅನ್ಸಿದ್ರೆ ಓಕೆನಾ, ಅಥವಾ ತೊಂದರೆಯಲ್ಲಿದ್ದಾರೆ ಏನೇ ಅಂತ ಅನ್ಸಿದ್ರು ಹೀಲಿಂಗ್ ಬೇಕಾ ಅಥವಾ ಪ್ರೊಟೆಕ್ಷನ್ ಬೇಕಾ ಅಥವಾ ಪರ್ಸನಲ್ ರೀಡಿಂಗ್ ಬೇಕಾ, ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಹಾಕಿರ್ತೀನಿ, ಓಕೆನಾ. ಡಿಸ್ಕ್ರಿಪ್ಷನ್ ನೋಡಿ ಖಂಡಿತ ನೀವೇನು ತೊಗೊಳ್ಬೇಕಂತಿದ್ದೀರಾ, ಹೀಲಿಂಗಾ ಅಥವಾ ಪರ್ಸನಲ್ ರೀಡಿಂಗಾ, ಡೀಟೇಲ್ಸ್ ಎಲ್ಲ ಇರುತ್ತೆ, ಡಿಸ್ಕ್ರಿಪ್ಷನಲ್ಲೇ ಇರುತ್ತೆ. ಅಲ್ಲಿ ನನ್ನ ಫೋನ್ ನಂಬರ್ ಕೂಡ ಸಿಗುತ್ತೆ, ಎಲ್ಲ ಅಲ್ಲೇ ಸಿಗುತ್ತೆ, ಅರ್ಥ ಆಯ್ತಾ? ಸೊ ಅಲ್ಲಿ ತೊಗೊಳ್ಳಿ, ಏನು ಪೇಮೆಂಟ್ ಮಾಡಬೇಕು ಎಷ್ಟು ಅಂತೆಲ್ಲ ಅಲ್ಲೇ ಇರುತ್ತೆ. ಸೊ ತೊಗೊ ಮಾಡಿ.
ನನಗೇನು ಬೇಕು ಡೀಟೇಲ್ಸ್ ಕೇಳಿಕೊಂಡು ನಾನು ಹೀಲಿಂಗ್ ಅಥವಾ ನಿಮ್ಗೆ ಏನು ಬೇಕು ಮಾಡಿ ಮಾಡೋಣ, ಓಕೆನಾ? ಬಟ್ ಇದು ಹೀಲ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಎರಡೆರಡು ಕಾರ್ಡ್ ಬರ್ತಾ ಇದೆ ನೋಡಿ, ಆಯಿತಾ? ಸೊ ಅಥವಾ ನಿಮ್ಗೆ ಏನಾದರೂ ವಿಷಯ ಗೊತ್ತಿಲ್ಲ ಅಂದರೆ ಇದು ಸಡನ್ ಒಂಥರ ಕೇಳಿದಾಗ ದುಃಖ ಆಗುತ್ತೆ, ಇನ್ನೂ ಜಾಸ್ತಿ. ಬ್ರೋಕನ್ ಮಿರರ್ ಅಂತ ಬರ್ತಾ ಇದೆ ನೋಡಿ. ಸೊ ಇದು ಸ್ವಲ್ಪ ಜಾಸ್ತಿ ತೊಂದರೆನೂ ಆಗ್ಬೋದು. ಅಂದರೆ ಯಾರು ಇವಾಗ ಸ್ವಲ್ಪ ಜನಕ್ಕೆ ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಗೊತ್ತಾಗಿರುತ್ತೆ, ಒಂದು ಐಡಿಯಾ ಇರುತ್ತೆ, ಅವ್ರಿಗಷ್ಟು ಹರ್ಟ್ ಆಗದೆ ಇರ್ಬೋದು. ಯಾಕಂದರೆ ಆ ಹರ್ಟ್ ಮಾಡ್ಕೊಂಬಿಟ್ಟು ಹೀಲ್ ಆಗ್ತಾ ಇದ್ದಾರೆ. ಒಂದಷ್ಟು ಜನಕ್ಕೆ ಬ್ರೋಕನ್ ಮಿರರ್ ಅಂತಲೇ ಬರ್ತಾ ಇದೆ. ಸೊ ನಿಮ್ಗೆ ನೋಡಿದಾಗ ಅಯ್ಯೋ ಈ ಥರ ಒಂದು ಇತ್ತ ಲೈಫು ಅನ್ನೋ ಥರ ಹ್ಞೂ ತುಂಬ ಒಂಥರ ಶಾಕಿಂಗ್ ಥರನೂ ಆಗ್ಬೋದು. ಸೊ ನಿಮ್ಗೆ ಹೀಲ್ ಆಗೋದಕ್ಕೆ ಟೈಮು ತೊಗೋಬೋದು, ನಿಮ್ಗೆ ಹೆಲ್ಪ್ ಬೇಕಾಗ್ಬೋದು ಅವಾಗ. ಸೊ ಖಂಡಿತ ಮೆಸೇಜ್ ಮಾಡಿ ಏನು ಬೇಕಂತ. ಸೊ ಪೇಮೆಂಟ್ ಮಾಡಿ, ಇದು ಸ್ಕ್ರೀನ್ಶಾಟ್ ಶೇರ್ ಮಾಡಿ, ನನಗೇನು ಬೇಕು ಡೀಟೇಲ್ಸ್ ಕೇಳಿಕೊಂಡು ನಾನು ಹೀಲಿಂಗ್ ಅಥವಾ ಪರ್ಸನಲ್ ರೀಡಿಂಗ್ ಮಾಡಿಕೊಡ್ತೀನಿ, ಓಕೆನಾ? ಡೈರೆಕ್ಟಾಗಿ ಫೋನ್ ಮಾಡಬೇಡಿ, ಏಕೆಂದರೆ ನಾನು ಆ್ಯಕ್ಚುಲಿ ಬೇರೆಯವ್ರಿಗೆ ಹೀಲಿಂಗ್ ಇದರಲ್ಲೆಲ್ಲ ಕೂತ್ಕೊಂಡಿರ್ತೀನಿ, ಅದಕ್ಕೋಸ್ಕರ please request. Okay okay so ಇದಿದೆ. And it's it will be shocking. ಹೇಳ್ತಾ ಇದ್ದೀನಿ, ಇಲ್ಲಿ ತೋರಿಸ್ತಾ ಇದ್ದಾರೆ ದೇವರು ಅಂತಂದರೆ ಸ್ವಲ್ಪ ಶಾಕೇ ಇರುತ್ತೆ, ಶಾಕಿಂಗಾಗೇ ಇರುತ್ತೆ ಇದು ನ್ಯೂಸು. ಗೊತ್ತಿರೋರಿಗೆಲ್ಲ ನಾನು ಹೇಳ್ತಾ ಇರೋದು, ಶೇರ್ ಮಾಡಿ, ನನಗೆ ಗೊತ್ತಿ ಶೇರ್ ಮಾಡಿ ಸೊ that ಅವ್ರಿಗೆ ಹೆಲ್ಪ್ ಆಗುತ್ತೆ ಅಟ್ಲೀಸ್ಟ್, ಓಕೆನಾ? Hold the intention of seeing the other person's inner divine light and goodness. Okay, we will help you release unforgiving thoughts, feelings and energies and lift you to a higher place of peace and compassion. So ಇಲ್ಲಿ ಏನು ಹೇಳ್ತಾ ಇದ್ದಾರೆ, angels, God, goddess, angels, divine universe, ನೀವು ಯಾರನ್ನ ನಂಬಿದ್ದೀರಾ, ನಿಮ್ಮ ನಂಬಿಕೆ ಯಾರ ಮೇಲಿದೆ, ಅವ್ರು ಏನು ಹೇಳ್ತಾ ಇದ್ದಾರೆ, ಈ ಥರ ಒಂದು ಪರಿಸ್ಥಿತಿ ಬರ್ತಾ ಇದೆ, ಇದು ಯಾರಿಗೆ ಎಚ್ಚರಿಕೆ, ಮುನ್ನೆಚ್ಚರಿಕೆ ಕೊಡ್ತಾ ಇದ್ದಾರೆ, ಈ ಥರ ಇದೆ ನಿಮ್ಮ ಲೈಫಲ್ಲಿ ನಡೀತಾ ಇದೆ ಏನೋ. ಸೊ ನಿಮ್ಗೊಂಥರ ಶಾಕಿಂಗ್ ಥರ ಆಗ್ಬೋದು, ಒಬ್ ಗೊತ್ತಿಲ್ಲದೆ ಇರೋರಿಗೆ ಶಾಕಿಂಗ್ ಥರ ಇರುತ್ತೆ. ಸೊ ಅಂಥವ್ರಿಗೆ ಹೀಲಿಂಗ್ ಬೇಕಾಗತ್ತೆ, ಹೀಲಿಂಗ್ ತೊಗೊಳ್ಳಿ. ಆ್ಯಂಡ್ ಒಬ್ ಸ್ವಲ್ಪ ಜನಕ್ಕೆ ಗೊತ್ತಾಗೂ ಇದೆ ಅಂತಲೂ ಹೇಳ್ತಾ ಇದ್ದಾರೆ. ಸೊ ಸಡನ್ನಾಗಿ ಬ್ರೋಕನ್ ಮಿರರ್ ಅಂತ ಬರ್ತಾ ಇದೆ, ಈಗ ಸಡನ್ನಾಗಿ ಗೊತ್ತಾಗೋರಿಗೆ ಹೀಲ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. Very sad. Okay, so ಒಂದು ಕೃಷ್ಣ ಪರಮಾತ್ಮ ಏನು ಹೇಳ್ತಾರೆ ನೋಡೋಣ, ಒಂದು ಅಡ್ವೈಸ್ ತೆಗಿತಾ ಇದ್ದೀನಿ. ಬಾಬಾ, ಫ್ಲೋ ವಿತ್ the rhythm ಅಂತ ಇದ್ದಾರೆ, ಓಕೆನಾ? ಏನು ಮಾಡೋದಕ್ಕಾಗಲ್ಲ ಅಷ್ಟೇ. ಅದನ್ನೇ ಇವಾಗ ಇಲ್ಲಿ ಹೇಳಿದ್ದು ಆಪರ್ಚುನಿಟಿ ಟು ಫರ್ಗಿವ್ ಅಂತ, ಆಯಿತಾ?
Okay, allow all things to take their rightful positions on their own. So ಏನು ನಡೀತಿದೆ ಅದನ್ನು ಇವಾಗ, ಈಗ ಸಪೋಸ್ ಇವಾಗ ಹೇಳ್ತಾ ಇದ್ದೀನಿ, ಇವಾಗ ಈ ರೀಡಿಂಗ್ ನೋಡ್ತೀರಾ ಆಯಿತಾ, ನೋಡಿಬಿಟ್ಟು ನಿಮಗೆ ಡೌಟ್ ಇತ್ತು ಅಂತ ಹೇಳಿ ನೀವು ಫೈಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಪಾರ್ಟ್ನರ್ ಹತ್ರ ಆಗಲಿ, ಈಗ ಫೈಟ್ ಮಾಡಿ ಹೌದು ಹಾಗಿದೆ ಹೀಗಿರಬೇಕು ಅಂತ ಆ ಥರ ಮಾಡೋಕ್ಕೆ ಹೋಗಬೇಡಿ. Just go with the flow ಅಂತಿದ್ದಾರೆ. Forgive, ಹ್ಞೂ allow all the things to take their rightful positions on their own. ತಾನಾಗ್ತಾನೆ ಎಲ್ಲ ಸರಿ ಮಾಡ್ಕೊಡ್ತಾರಂತೆ ದೇವರು. ಕೃಷ್ಣ ಪರಮಾತ್ಮನ ಕಾರ್ಡ್ ಇದು ಆಯಿತಾ. ಸೊ ಅವ್ರು ಅವರಾಗವರೇ ಎಲ್ಲ ಸರಿ ಮಾಡ್ಕೊಡ್ತೀನಿ, ನಾನೇ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೀನೇನು ಆ್ಯಕ್ಷನ್ ತೊಗೋಬೇಡ ಅಂತಿದ್ದಾರಪ್ಪ ಅಷ್ಟೇ, ಓಕೆನಾ. And on their own, okay, so that they can together produce the same effect. Okay, do not judge anything but flow with the tide. Tide ಬಿರುಗಾಳಿ, do not judge anything but flow with the tide. So ಈ ಥರ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಸೊ ಅದು ಶಾಕಿಂಗ್ ಥರನೂ ಇರುತ್ತೆ ಒಂದಷ್ಟು ಜನಕ್ಕೆ. ಸೊ ಧೈರ್ಯವಾಗಿರಿ, ಧೃತಿಗೆಡಬೇಡಿ, ಲೈಕ್ ಕೂಲಾಗಿ ಫೇಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ. Just go with the flow ಅಂತಿದ್ದಾರೆ. ಎಗೇನ್ಸ್ಟಾಗಿ ಹೋಗೋಕ್ಕೆ ಹೋಗಬೇಡಿ, ಟೈಡ್ ಎಗೇನ್ಸ್ಟಾಗಿ ಹೋಗೋಕ್ಕಾಗಲ್ಲ ಅಲ್ವಾ, ತೊಂದರೆ ಆಗತ್ತೆ. So just go with the flow. ಹೇಗೆ ಕರ್ಕೊಂಡು ಹೋಗ್ತಿದ್ದಾರೆ ದೇವರು. ನಿಮ್ಗೇನಾದ್ರು ವಿಷಯ ತಿಳಿತು ಆ ಥರ ಅಂತಂದರೆ ಜಸ್ಟ್ ಕೂಲಾಗಿ ಸೈಲೆಂಟಾಗಿ ಏನೋ ಮಾತುಗೋ ಮಾತಾಡಿ ಅಥವಾ ಜಗಳ ಮಾಡಿಕೊಂಡು ಮಾಡ್ಕೊಳಕ್ಕೆ ಹೋಗಬೇಡಿ. Just cool, forgive. ನಿಮಗೆ ಗೊತ್ತಾಗಿದೆ, ಇದು ಕನ್ಫರ್ಮೇಷನ್ ಅಂದ್ಕೊಳ್ಳಿ. ಯಾರಿಗಾದ್ರೂ ಡೌಟ್ ಇತ್ತು ಅಂತಂದರೆ ಈ ವಿಡಿಯೋ ಕನ್ಫರ್ಮೇಷನ್ ಅಂದ್ಕೊಳ್ಳಿ, ಆಯಿತಾ. ಅದೇ ಹೇಳ್ತಾ ಇರೋದು ಶ್ರೀಕೃಷ್ಣ ಪರಮಾತ್ಮ, ಇದು ಆಪರ್ಚುನಿಟಿ ಟು ಫರ್ಗಿವ್ ಅಂತ ಏಂಜಲ್ ಕಾರ್ಡ್ ಇದು. ಸೊ ಎರಡಕ್ಕೆರಡು ಕಾರ್ಡು ಡಿವೈನ್ ಗೈಡೆನ್ಸ್ ಈ ಥರ ಬರ್ತಾ ಇದೆ. ಸೊ ಫರ್ಗಿವ್ ಮಾಡಿ ನಿಮ್ಮ ಲೈಫಲ್ಲಿ ಮುಂದುವರಿಯಿರಿ ಅಷ್ಟೇ ಹೇಳ್ಬೋದು. ಪರ್ಸನಲ್ ರೀಡಿಂಗ್ ಬೇಕು ಅಥವಾ ಹೀಲಿಂಗ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಇರುತ್ತೆ, ಖಂಡಿತ ನೋಡಿ, ಜಸ್ಟ್ ಫಾಲೋ ಮಾಡಿ, ಓಕೆನಾ. ಸೊ ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂತಂದರೆ thank you so much. Please subscribe ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಆ್ಯಂಡ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, subscribe ಮಾಡೋದು ಮರಿಬೇಡಿ, ಓಕೆ. ಸೊ ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. Thank you, bye.